ಭಾವಪುಟದ 16ನೇ ಸಂಚಿಕೆ. ತಮ್ಮ ತಮ್ಮ ಮನೆಗಳಲ್ಲಿ ಮಲಗಿದ್ದ ರಿಷಿ, ಅಪೂರ್ವ ಒಂದೇ ಕ್ಷಣಕ್ಕೆ ಇಬ್ಬರು ಎದ್ದು ಕುಳಿತರು. ಇವತ್ತಿನ ಖುಷಿಯನ್ನ ರಿಷಿ, ಇವತ್ತಿನ ತನ್ನ ಸಂಕಟವನ್ನ ಅಪೂರ್ವ ದಾಖಲಿಸುವ ಸಲುವಾಗಿ. ಕಂಡ ಕನಸೊಂದು ಕೈಜಾರುತಿಹುದು, ಮನಸ್ಸು ಒಡೆದು ಚೂರಾಗಿಹುದು, ಒಡೆದ ಚೂರುಗಳನ್ನು ಜೋಡಿಸಿಟ್ಟರೆ ಸ್ಪಷ್ಟವಾಗಿ ಕಾಣುವುದೇ ನನ್ನ ಕನಸಿನ ಪ್ರತಿಬಿಂಬ. ಪಲ್ಲು, ನೀನು ಹೇಳಿದ್ದು ಸರಿನಾ? ಸಂತೋಷ್ ಹೀಗೆ ಅಂತ ಮದುವೆ ಆದ್ಮೇಲೆ ಗೊತ್ತಾಗಿದ್ರೆ ಆಗ್ಲೂ ಇದೇ ಮಾತು ಹೇಳ್ತಿದ್ಯಾ ಪಲ್ಲು? ಹೇಗಾದರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅಂತ ತಾನೇ ಎಲ್ಲರೂ ಹೇಳೋದು. ಅದನ್ನು ನಾನು ಈಗಲೇ ಮಾಡ್ಕೊಳ್ತಿದ್ದೀನಿ. ಮ್ಯಾರೇಜ್ ಅಂದ್ರೇ ಒಂದು ಕಾಂಪ್ರಮೈಸ್. ನಾನೇ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ತೀನಿ ಬಿಡು. ನೀನು ನನ್ನ ಮೇಲಿನ ಕನ್ಸರ್ನ್ಗೆ ಈಗೆಲ್ಲ ಹೇಳ್ತಿದೀಯಾ ಅಂತ ಗೊತ್ತು. ನನಗೇನು ಬೇಸರ ಇಲ್ಲ. ಬೆಳಿಗ್ಗೆ ಆಫೀಸ್ಗೆ ಹೋಗೋಕ್ಕೂ ಮುಂಚೆ ಒಮ್ಮೆ ಬಂದು ಹೋಗು ಎಂದು ಮೆಸೇಜ್ ಕಳುಹಿಸಿದಳು. ಇತ್ತ ರಿಷಿ ಬೆಳಿಗ್ಗೆಯಿಂದ ತನ್ನ ಮನಸ್ಸಲ್ಲಿ ಆಗುತ್ತಿರುವ ಖುಷಿಯನ್ನ, ಉತ್ಸಾಹವನ್ನ ಬರೆಯುತ್ತಲೇ ಇದ್ದ. ಅಪೂರ್ವಳನ್ನ ಒಂದು ಅದ್ಭುತದಂತೆ ವರ್ಣಿಸುತ್ತಿದ್ದ. ಅವಳು ಇಂಚಿಂಚಾಗಿ ತನ್ನ ಹೃದಯಕ್ಕೆ ಇಳಿಯುವಾಗ ತಾನು ಅನುಭವಿಸುತ್ತಿದ್ದ ಆನಂದವನ್ನ ಅಕ್ಷರಗಳ ಸಹಾಯದಿಂದ ಮುತ್ತು ಪೋಣಿಸುತ್ತಿದ್ದ. ಅದೆಷ್ಟು ಬರೆದರೂ ಸಾಲುತ್ತಿಲ್ಲವೇ ಹುಡುಗಿ? ಮುನ್ಸೂಚನೆಯೂ ಕೊಡದೆ ಒಂದೇ ಬಾರಿಗೆ ನನ್ನೊಳಗೆ ಪ್ರವಾಹದ ಹಾಗೆ ನುಗ್ಗಿ ಬಂದು ನನ್ನ ನೀನು ದೋಚಿಕೊಂಡು ಹೋಗ್ಬಿಟ್ಟೆ. ಅಮಾಯಕ ನಾನು ಇನ್ನು ನಿನ್ನ ಖಾಯಂ ಹಿಂಬಾಲಕ. ಅವಳನ್ನ ನೆನೆಯುತ್ತಾ ನಿದ್ರೆಯೇ ಬರಲಿಲ್ಲ ಅವನಿಗೆ. ಬಾಲ್ಕನಿಗೆ ಬಂದ. ಬೆಂಗಳೂರು ಅದ್ಭುತವಾಗಿ ಕಾಣಿಸುತ್ತಿತ್ತು. 11ನೇ ಫ್ಲೋರ್ನಲ್ಲಿ ಗಾಳಿ ತಂಪಾಗಿ ಬೀಸುತ್ತಿತ್ತು. ಬೆಳಿಗ್ಗೆ ಕಂಡ ಹುಡುಗಿ ಪಕ್ಕದ ಮನೆಯಲ್ಲೇ ಇದ್ದರೂ ಈ ವಿರಹ ತಪ್ಪುವುದು ಯಾವಾಗಲೋ ಎಂದುಕೊಂಡು ಅಲೆಕ್ಸಾ ಪ್ಲೇ ಹೇಳಲೊಂಥರಾ ಥರ ಸಾಂಗ್ ಎಂದ. ಆಲ್ ರೈಟ್ ಎನ್ನುತ್ತಾ ಪ್ಲೇ ಮಾಡಿದಳು ಅಲೆಕ್ಸಾ. ನಿನ್ನ ನೋಡಲೆಂತೋ ಮಾತನಾಡಲೆಂತೋ ಮನಸ ಕೇಳಲೆಂತೋ ಪ್ರೀತಿ ಹೇಳಲೆಂತೋ ಆಹಾ ಒಂಥರ ಥರ ಹೇಳಲೊಂಥರ ಥರ ಕೇಳಲೊಂಥರ ಥರ ಹೇಳಲೊಂಥರ ಥರ ಕೇಳಲೊಂಥರ ಥರ ಎಂದು ಅದರ ಜೊತೆಗೆ ತನ್ನ ಭಾವನೆಯನ್ನು ಸೇರಿಸಿ ಜೋರಾಗಿ ಹಾಡುತ್ತಲಿದ್ದ. ಪಕ್ಕದಲ್ಲಿ ನಿದ್ದೆ ಬರದೆ ಒದ್ದಾಡುತ್ತಿದ್ದವಳ ಕಿವಿಗೆ ಇವನ ಧ್ವನಿ ಬಿದ್ದೊಡನೆ ಮೆಲ್ಲಗೆ ಬಾಗಿಲು ತೆಗೆದುಕೊಂಡು ಬಂದು ತನ್ನ ಬಾಲ್ಕನಿಯಲ್ಲಿ ಇವನ ಹಾಡಿಗೆ ಕಿವಿಯಾಗಿ ನಿಂತಳು. ರಿಷಿ ಒಬ್ಬ ಅದ್ಭುತ ಹಾಡುಗಾರ ಎನ್ನುವ ವಿಷಯ ಅವಳಿಗೆ ಅಂದೇ ತಿಳಿದು ಹೋಯಿತು. ಅವನು ಆ ಹಾಡನ್ನು ಪೂರ್ತಿಯಾಗಿ ಅನುಭವಿಸಿ ಆಡುತ್ತಿದ್ದ. ಇವಳು ಕಣ್ಣು ಮುಚ್ಚಿ ಕೇಳುತ್ತಿದ್ದಳು. ಅದೇಕೋ ಬೆಳಿಗ್ಗೆಯಿಂದ ರಿಷಿಯೊಡನೆ ನಡೆದ ಘಟನೆಗಳೆಲ್ಲವೂ ಕಣ್ಣು ಮುಂದೆ ಬಂದವು.
ಅವನನ್ನ ನೋಡಿ ತಾನು ಕಳೆದು ಹೋಗಿದ್ದು, ಕೊನೆಗೆ thanks ಎಂದು ಅವನು ಕೈ ಕುಲುಕಿದಾಗ ಅವಳಿಗಾದ ಸ್ಪರ್ಶಕ್ಕೆ ಬೆಚ್ಚಿ ಬಿದ್ದು ಅವನೊಂದಿಗೆ ನಿಲ್ಲದೆ ಓಡಿದ್ದು, ಅವನು ತನ್ನ ಸ್ನೇಹಿತನ ಸಹಾಯದಿಂದ ಕೆಲಸ ಗಿಟ್ಟಿಸಿಕೊಳ್ತೀನಿ ಎಂದ ತಕ್ಷಣ ಅವನ ಮೇಲೆ ರೇಗಿ ಕೋಪಿಸಿಕೊಂಡಿದ್ದು, ನಂತರ ಇವನ ಸಹಾಯದಿಂದಲೇ ಮಾಂಗಲ್ಯ ಸರ ತೆಗೆದುಕೊಂಡಿದ್ದು, ಚಿನ್ಮಯ್ ಬಾಯಲ್ಲಿ ಇವನು ಯೂನಿವರ್ಸಿಟಿ ಟಾಪರ್, ಗೋಲ್ಡ್ ಮೆಡಲಿಸ್ಟ್ ಎಂದು ಕೇಳಿದ್ದು, ಈಗ ಇಷ್ಟು ಚಂದವಾಗಿ ಹಾಡುತ್ತಿದ್ದಿದ್ದು. ಈ ಮಧ್ಯೆ ಪಲ್ಲವಿ ಹೇಳಿದ ಮಾತು, ಅವನು ನಿನ್ನೇ ನೋಡ್ತಾ ಕಾಫಿ ಕುಡಿತಿದ್ದ, ನಿನ್ ಮೇಲೆ ಫೀಲಿಂಗ್ಸ್ ಇದೆ ಅನಿಸ್ತಿದೆ ಎಂದಿದ್ದು ನೆನಪಾಗಿ ಒಮ್ಮೆಲೆ ಕಂಪಿಸಿಬಿಟ್ಟಳು. ಈ ಪಲ್ಲವಿ ಎದ್ದು ಬರೀ ಇಂತಹ ತರಲೆ ಮಾತುಗಳೇ ಎಂದುಕೊಂಡಳು. ಮುಚ್ಚಿದ್ದ ಕಣ್ಣು ತಂತಾನೇ ತೆರೆಯಿತು. ಹಾಡು ಸಹ ಮುಗಿದಿತ್ತು. ಛೇ, ಇನ್ನೊಂದೆರಡು ಲೈನ್ಸ್ ಬರೆಯೋಕೆ ಏನಾಗಿತ್ತು ಇವರಿಗೆ? ನಾನೆಷ್ಟು ಫೀಲ್ ಆಗಿದ್ದೆ ಗೊತ್ತಾ? ಅಲೆಕ್ಸಾ, ರಿಪೀಟ್ the song ಎಂದ. ಮತ್ತದೇ ಹಾಡು. ಇವನ ಮಾತಿಗೆ ನಕ್ಕು ಒಳಗೆ ಹೋಗಿಬಿಟ್ಟಳು ಅಪೂರ್ವ. ಅರೆ, ನಾನು ಇಷ್ಟೊತ್ತು ಅಳ್ತಾ ಇದ್ದೆ ಅಲ್ವಾ, ಈಗ ಯಾಕೆ ನಗ್ತಾ ಇದ್ದೀನಿ? Rishi, you are a magician ಎಂದುಕೊಂಡಳು. ರಿಷಿಯ ದಿನಚರಿ ಇಂದಿನಿಂದ ತನ್ನ ಹೊಸ ಮನೆಯಲ್ಲಿ ಆರಂಭವಾಯಿತು. ಬೆಳಗ್ಗೆ 4:29ಕ್ಕೆ ಫ್ರೆಶ್ ಆಗಿ ಬಂದವ ಬಿಸಿ ನೀರು ಕಾಯಿಸಿಕೊಂಡು ಕುಡಿದ. ನಂತರ ಒಂದು ಸಿಗರೆಟ್ ಬೇಕಿತ್ತಲ್ಲ. ನಿನ್ನೆಯ ದಿನ ತನ್ನ ಬಟ್ಟೆ ಎಲ್ಲವನ್ನೂ ಜೋಡಿಸಿಟ್ಟುಕೊಂಡವನಿಗೆ ಅದು ಸಿಕ್ಕಿರಲಿಲ್ಲ. ಮತ್ತೊಮ್ಮೆ ಎಲ್ಲ ಕಡೆಯೂ ಕಣ್ಣು ಹಾಯಿಸಿದ. ಅದು ಸಿಗಲೇ ಇಲ್ಲ. ತಕ್ಷಣ ಚಿಕ್ಕಣ್ಣನಿಗೆ ಕರೆ ಹೋಯಿತು. ಅಲ್ಲಿದ್ದರೆ ಅವನು ಏಳುವ ಸಮಯಕ್ಕೆ ಬಿಸಿನೀರು, ಸಿಗರೆಟ್, ಲೈಟರ್ ಅವನಿರುವ ಜಾಗಕ್ಕೆ ಸಮಯಕ್ಕೆ ಸರಿಯಾಗಿ ಬರುತ್ತಿತ್ತು. ಹಲೋ, ಏನ್ ಯಜಮಾನ್ರೆ ಇಷ್ಟೊತ್ತಿನಲ್ಲಿ ಎಂದ. ಚೂರಿ ಚಿಕ್ಕಣ್ಣ, ನನ್ನ ಸಿಗರೆಟ್ ಅದೆಲ್ಲೋ ಇಟ್ಟಿದ್ಯಾ, ನನಗೆ ಸಿಗ್ತಾನೇ ಇಲ್ಲ. ಬೆಳಿಗ್ಗೆ ಬೆಳಿಗ್ಗೆ ನನ್ನ ಮೂಡೆಲ್ಲ ಹಾಳಾಗಿ ಹೋಯ್ತು. ಅಯ್ಯೋ ಯಜಮಾನ್ರೆ, ಆ ಕೆಂಪು ಕಲರ್ ಜಿಪ್ಪಿದೆಯಲ್ಲ, ಆ ಬ್ಯಾಗಲ್ಲಿ ಇಟ್ಟಿದ್ದೀನಿ, ಒಸಿ ನೋಡಿ. ಬೆಂಕಿ ಹಚ್ಕೊಳ್ಳೋದು ಸಹ ಅದರಲ್ಲೇ ಇದೆ. ಅಬ್ಬಾ, ಸಿಕ್ತು, ನನಗೆ ಕೈಕಾಲೇ ಆಡ್ತಿರ್ಲಿಲ್ಲ ಕಣೋ. ರಾತ್ರಿ ಅಜ್ಜಿ ಅಮ್ಮ ಇಬ್ರು ಮಲಗಿದ್ರಾ? ನಾನು ಹೋದ್ಮೇಲೆ ತುಂಬ ಹತ್ರೇನೋ? ಇಲ್ಲ ಯಜಮಾನ್ರೆ, ನಿಜ ಹೇಳಬೇಕು ಅಂದ್ರೆ ನೀವು ಹೋದ್ಮೇಲೆ ದೊಡ್ಡ ಯಜಮಾನ್ರು ಕಣ್ಣೀರು ತೆಗೆದ್ಬಿಟ್ರು. ನಾನೇ ನನ್ನ ಮೊಮ್ಮಗನ ಮನೆಯಿಂದ ಹೊರಗೆ ಕಳಿಸಿದ ಹಾಗಾಯ್ತು ಅಂತ. ಪಾಪ ತುಂಬ ನೊಂದ್ಕೊಂಡ್ರು. ಆಗ ಇಬ್ರು ಅಮ್ಮನೋರು ಅಯ್ಯ ಅವರನ್ನ ಸಮಾಧಾನ ಮಾಡಿದ್ರು. ನಿಮ್ಮ ತಂದೆಯವರು ಸಹ ಶಾನೆ ನೊಂದ್ಕೊಂಡಿದ್ರು ಯಜಮಾನ್ರೆ ಎಂದ. ಇತ್ತ ಇವನ ಮನಸ್ಸು ನಲಗಿತ್ತು. ರಾತ್ರಿಯೆಲ್ಲ ಪ್ರೀತಿಯ ಕನವರಿಕೆಯಲ್ಲಿದ್ದವನಿಗೆ ಮನೆಯ ನೆನಪು ಕಾಡಿರಲಿಲ್ಲ. ಚಿಕ್ಕಣ್ಣ, ಒಂದು ಕೆಲಸ ಮಾಡು, ಹನುಮಂತಿಗೆ ಎದ್ದ ತಕ್ಷಣ ನನಗೆ ಫೋನ್ ಮಾಡಕ್ಕೆ ಹೇಳು. ಆಮೇಲೆ ಇನ್ನೊಮ್ಮೆ ಅವನು ಕಣ್ಣೀರು ಹಾಕ್ಕೊಂಡು ಕುಳಿತರೆ ನನ್ನ ರೂಮಲ್ಲಿ ಇದೆಯಲ್ಲ ಬಾಟಲ್, ಅದರಿಂದ ಒಂದು ಪೆಗ್ ಹಾಕಿ ಕೊಡು, ಚೆನ್ನಾಗಿ ನಿದ್ದೆ ಮಾಡ್ತಾನೆ. ನೋಡು, ಇದು ನನ್ನ ನಿನ್ನ ಮಧ್ಯೆ ಅಷ್ಟೇ ಇರಬೇಕು. ಮನೆಯವ್ರಿಗೆ ಗೊತ್ತಾದರೆ ನಿನ್ನ ಮಗಳು ಜಾನಕಿನ ನಾನೇ ಮದುವೆ ಆಗ್ತೀನಿ ನೋಡು ಎಂದ. ಅಯ್ಯೋ, ಆ ಮಾತು ಯಾಕೀಗ? ನೀವು ಸಿಗರೇಟ್ ಸೇದೋದು ಮನೇಲಿ ಯಾರಿಗಾದ್ರೂ ಹೇಳಿದ್ದೀನಿ ನಾನು? ಇಲ್ಲ ತಾನೇ, ಇದಿನ್ನೂ ಹಂಗೆ ಮೇಂಟೈನ್ ಮಾಡ್ತೀನಿ ಬುಡಿ.
ಹೌದು ಯಜಮಾನ್ರೆ, ಈಗ ಜಿಮ್ ಎಲ್ಲಿ ಮಾಡ್ತೀರಿ? ಜಿಮ್ ಇಲ್ಲಿ ಇಲ್ಲ ಕಣೋ, 1 ಗಂಟೆ ರನ್ನಿಂಗ್, ಇನ್ನೊಂದು ಗಂಟೆ ವಾಕಿಂಗ್. ನೋಡು, 7:30ಗೆಲ್ಲ ತಿಂಡಿ ತಗೊಂಡು ಬಂದ್ಬಿಡು, ನಾನು 8 ಗಂಟೆಗೆ ಕಾಲೇಜ್ಗೆ ಹೊರಡಬೇಕು. ಆಯ್ತು ಯಜಮಾನ್ರೆ ಎನ್ನುತ್ತಾ ಕರೆ ತುಂಡರಿಸಿದ ಚಿಕ್ಕಣ್ಣ. ಚಿಕ್ಕಣ್ಣ ತಿಂಡಿ ತರುವ ಹೊತ್ತಿಗೆ ರಿಷಿ ತಯಾರಾಗಿ ಅವನ ದಾರಿಯನ್ನೇ ಕಾಯುತ್ತಿದ್ದ. ಮನೆಯ ಬೆಲ್ ಬಾರಿಸಿದೊಡನೆ ಡೋರ್ ತೆಗೆಯುತ್ತಾ, ಏನೋ ಚೂರಿ ಚಿಕ್ಕಣ್ಣ, ಯಾಕೆ ಲೇಟ್ ಎನ್ನುತ್ತಿದ್ದರೆ ಎದುರಿಗೆ ಚಂದದ ನಗೆ ಬೀರುತ್ತಾ ಅಪೂರ್ವ ನಿಂತಿದ್ದಳು. ಸೂಟ್ ಒಂದನ್ನು ಬಿಟ್ಟು ಎಲ್ಲವನ್ನೂ ಹಾಕಿಕೊಂಡು ತಯಾರಾಗಿ ನಿಂತವನ ಎದುರಿಗೆ ಆಗ ತಾನೇ ಎದ್ದು ನೈಟ್ ಡ್ರೆಸ್ಸಲ್ಲಿ ಬಂದು 2 ಕಪ್ ಕಾಫಿ ಹಿಡಿದು ನಿಂತಿದ್ದ ಅಪೂರ್ವ ತುಂಬ ಇಷ್ಟವಾಗಿ ಬಿಟ್ಟಳು. ಇವನ ಇಮ್ಯಾಜಿನೇಷನ್ಗೆ ಲಂಗು ಲಗಾಮುಗಳೇ ಇಲ್ಲ. ಇಬ್ಬರಿಗೂ ಮದುವೆಯಾದಂತೆ, ಮದುವೆಯ ಮಾರನೇ ದಿನವೇ ತಾನು ಆಫೀಸಿಗೆ ಹೊರಟು ನಿಂತಂತೆ ಅಪೂರ್ವ ಇದೇ ಥರ ಎದ್ದು ಕಾಫಿ ತಂದು, ಇವತ್ತು ಹೋಗಲೇಬೇಕಾ ರಿಷಿ, ಪ್ಲೀಸ್ ರಜೆ ಹಾಕು ಎಂದಂತೆ. ಈಗ ಅವನು ಅವಳ ಕೆನ್ನೆಗೆ ಮುತ್ತಿಡುತ್ತಾ, ಅಪೂರ್ವ ಒಂದೇ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ಬೇಗ ಬಂದ್ಬಿಡ್ತೀನಿ ಎನ್ನುತ್ತಾ ಅವಳನ್ನು ಓಲೈಸಿದಂತೆ. ಹೀಗೆ ಕನಸು ಕಾಣುತ್ತಿದ್ದವನನ್ನ ರಿಷಿ ಎಂದು ಜೋರಾಗಿ ಕೂಗಿ ಅಪೂರ್ವಳೇ ಅವಳ ಗುಂಗಿನಿಂದ ಅವನನ್ನ ಹೊರಬರುವಂತೆ ಮಾಡಿದಳು. ಇವನು ಬೆಚ್ಚಿ ಬಿದ್ದ. ರೀ, ಏನ್ರಿ ನೀವು ಹೆದರ್ಸ್ಬಿಟ್ರಿ? ಮತ್ತಿನ್ನೇನು ಮಾತನಾಡದೆ ಹಾಗೆ ನಿಂತ್ರೆ ನಾನೇನು ಮಾಡಲಿ ಹೇಳಿ? ನನಗೆ ಒಂದು ರೋಗ ಇದೆ ಅಪೂರ್ವ, ಶಾಕ್ ಆದಾಗ ಹೀಗೆ ನಿಂತು ಬಿಡ್ತೀನಿ. ಆಗ ನಿಮ್ಮಂಥವರು ನನ್ನ ಕೂಗಿ ಎಚ್ಚರಿಸಬೇಕು, ಆಗಲೇ ವಾಸ್ತವಕ್ಕೆ ಬರೋದು ನಾನು. ಓ, ಈ ರೋಗ ಹುಡುಗಿರನ್ನ ನೋಡಿದ್ರೆ ಮಾತ್ರ ಬರೋದಾ ಅಥವಾ ಯಾರನ್ನು ನೋಡಿದ್ರೂ ಹೀಗೆ ಆಗುತ್ತಾ ಎಂದು ಕಾಡಿಸಿದವಳಿಗೆ ಕೆನ್ನೆ ಹಿಂಡಿ, ನಿನ್ನ ನೋಡಿದ್ರೆ ಮಾತ್ರ ಹಿಂಗಾಗುತ್ತೆ ಕಣೆ ಹುಡುಗಿ ಎಂದು ಹೇಳಬೇಕೆನ್ನುವಷ್ಟು ಅವನ ಮನಸ್ಸಿನ ಹಾರ್ಮೋನುಗಳು ಏರುಪೇರಾಗುತ್ತಿದ್ದವು. ಏನು ಅಪೂರ್ವ, ನೀವು ಕಾಫಿ ತಂದು ಬಾಗಿಲಲ್ಲೇ ನಿಂತು ಮಾತನಾಡ್ತಿದ್ದೀರಲ್ಲ, ಬನ್ನಿ ಒಳಗೆ, ನೋಡಿ ಬಿಸಿ ಎಲ್ಲ ಹೋಯ್ತು ಅನ್ಸುತ್ತೆ ಎಂದವ ಅವಳ ಪರ್ಮಿಷನ್ ಸಹ ಕೇಳದೆ ಅವಳ ಕೈನಲ್ಲಿದ್ದ ಕಾಫಿ ಕಪ್ ತೆಗೆದುಕೊಂಡು ಕುಡಿಯತೊಡಗಿದ. ಹೌದು ರಿಷಿ, ನೀವೇನಾದರೂ ಮ್ಯಾಜಿಷಿಯನಾ ಎಂದಳು. ಅಯ್ಯೋ ಯಾಕ್ರಿ? ಅಲ್ಲ, ನಿನ್ನೆ ನೋಡಿದ್ರೆ ಈ ಮನೆ ಖಾಲಿ ಖಾಲಿಯಾಗಿತ್ತು, ಒಂದೇ ರಾತ್ರಿಯಲ್ಲಿ ಅದೆಷ್ಟು ಚೇಂಜ್ ಆಗಿಬಿಟ್ಟಿದೆ, ಅದು ಹೇಗೆ ಸಾಧ್ಯ ಆಯಿತು ಅಂತ. ಅದು ಒಂಥರ ಹಾಗೇನೆ, ನನ್ನ ಫ್ರೆಂಡ್ ಚಿನ್ನ ಇದ್ದಾನಲ್ಲ, ಅದೇ ನಿನ್ನೆ ನಿಮಗೆ ದುಡ್ಡಿನ ಸಹಾಯ ಮಾಡಿದ್ನಲ್ಲ ಚಿನ್ಮಯ್, ಅವನೇ ಇಷ್ಟೊಂದು ಹೆಲ್ಪ್ ಮಾಡಿದ್ದು. ಅವನಿಗೆ ಎಲ್ರಿಗೂ ಸಹಾಯ ಮಾಡೋದು ಅಂದರೆ ತುಂಬ ಇಷ್ಟ. ಪಾಪ ಚಿನ್ನದಂಥ ಹುಡುಗ ನೋಡಿ, ಅದಕ್ಕೆ ನಾನು ಅವನಿಗೆ ಚಿನ್ನ ಚಿನ್ನ ಅನ್ನೋದು. ಹಾಂ, ನಾನು ನಿಮ್ಮ ಫ್ರೆಂಡ್ಗೆ ನಿನ್ನೆನೇ ಹೇಳಿದ್ದೀನಿ ನೋಡಿ, ನಾನು ನನ್ನ ಟ್ಯಾಲೆಂಟಿಂದಲೇ ಈ ಕೆಲಸ ಗಿಟ್ಟಿಸ್ಕೊಳ್ತೀನಿ ಅಂತ ಹೇಳಿದ್ರಾ ನಿಮಗೆ? ರಿಷಿ, ನಾನು ನಿಮ್ಮ ಜೊತೆ ಅದ್ರ ಬಗ್ಗೆ ಮಾತನಾಡೋಕ್ಕೆ ಬಂದೆ. ಸಾರಿ ರಿಷಿ, ನಿನ್ನೆ ನಾನು ಯಾವುದೋ ಯೋಚನೆಯಲ್ಲಿ ನಿಮ್ಮ ಜೊತೆ ರೂಡಾಗಿ ಮಾತನಾಡಿಬಿಟ್ಟೆ, ನಿಮಗೆ ಹರ್ಟ್ ಆಯಿತು ಅನಿಸುತ್ತೆ. ನೀವು ಯೂನಿವರ್ಸಿಟಿ ಟಾಪರ್ ಹಾಗೂ ಗೋಲ್ಡ್ ಮೆಡಲಿಸ್ಟ್ ಅಂತ ನಿಮ್ಮ ಫ್ರೆಂಡ್ ನಿನ್ನೆ ಸಂಜೆ ಸಿಕ್ಕಿದಾಗ ಹೇಳಿದರು. ಹಾಗೆ ನೀವು ಕೊಡಿಸಿದ ದುಡ್ಡು ನಿಮಗೆ ವಾಪಸ್ ಕೊಡೋಕ್ಕೆ ಇನ್ನೊಂದು ವಾರ ಆಗಬಹುದು ರಿಷಿ, ಪ್ಲೀಸ್ don't mind, ನಿಮ್ಮ ಫ್ರೆಂಡ್ಗೆ ಹೇಳ್ತೀರಾ ಪ್ಲೀಸ್ ಎಂದಳು. ಅಯ್ಯೋ ಇರಲಿ ಬಿಡ್ರಿ, ಈಗ ನಿಮ್ಮನ್ನು ದುಡ್ಡು ಕೊಡು ಅಂತ ಅವ್ನು ಕೇಳಿದ್ನಾ ಅಥವಾ ನೀವು ಅಂದ ಮಾತಿಗೆ ನನಗೆ ಹರ್ಟ್ ಆಯಿತು ಅಂತ ನಾನು ಹೇಳಿದ್ನಾ? ಇನ್ಫ್ಯಾಕ್ಟ್ ನಿಮಗೆ ಕಾಲೇಜಿನ ಬಗ್ಗೆ ಇದ್ದ ಗೌರವ, ಸ್ಟೂಡೆಂಟ್ಸ್ ಮೇಲೆ ಇದ್ದ ಪ್ರೀತಿಗೆ ನಾನು ಫ್ಲ್ಯಾಟ್ ಆಗಿಬಿಟ್ಟೆ ಕಣ್ರಿ ಅಪೂರ್ವ.
ಆದರೂ ಅಯ್ಯೋ ಬಿಡ್ರಿ, ನೋಡಿ ನನಗೆ ನೀವು ಬಂದಿದ್ದು ತುಂಬ ಖುಷಿ ಆಯಿತು. ಬೆಳಿಗ್ಗೆ ಎದ್ದಾಗಿನಿಂದ ನಾನು ನನ್ನ ಮನೆಯವರನ್ನ ತುಂಬ ಮಿಸ್ ಮಾಡ್ಕೊಳ್ತಿದ್ದೆ. ನನ್ನವರು ಅಂತ ಯಾರೂ ಇಲ್ಲ ಇಲ್ಲಿ ಅನ್ನಿಸ್ತಿತ್ತು. ಆದರೆ ನೀವು ಬಂದು ಈ ಕಾಫಿ ಕೊಟ್ಟು ಅದನ್ನೆಲ್ಲ ಮರೆಸಿಬಿಟ್ರಿ. If you don't mind, ದಿನ ಬೆಳಿಗ್ಗೆ ಹೀಗೊಂದು ಕಾಫಿ ಸಿಗುತ್ತೇನ್ರಿ ವಿತ್ ಎ ಸ್ಮೈಲ್ ಎಂದ. ದಿನ ಬೆಳಿಗ್ಗೆ ಅವಳನ್ನು ನೋಡುವ ಅವಕಾಶಕ್ಕಾಗಿ ಜಾಣತನದಿಂದ ಹೀಗೊಂದು ಕಲ್ಲು ಎಸೆದ. ನಕ್ಕು ಬಿಟ್ಟಳು ಅಪೂರ್ವ. ಧಾರಾಳವಾಗಿ ರಿಷಿ. ಹಾಗೆ ನನ್ನ ಅಕೌಂಟ್ನಲ್ಲಿ 2 ಕಾಫಿ ಆಗಿದೆ ನೋಡಿ, ನಿಮ್ಮದಿನ್ನೂ ಬಾಕಿ ಇದೆ. ಒಳ್ಳೆ ಕುಕ್ ಅಂತ ಬೇರೆ ಹೇಳಿದ್ದೀರಿ ಎಂದಳು. Thanks ಅಪೂರ್ವ, ಆದಷ್ಟು ಬೇಗ ನಿಮಗೆ ನನ್ನ ಕೈರುಚಿ ತೋರಿಸ್ತೀನಿ. ಅದು ಸರಿ, ಇಷ್ಟು ಬೇಗ ಎದ್ದು ಇಷ್ಟೆಲ್ಲ ರೆಡಿಯಾಗಿ ಅದೆಲ್ಲಿಗೆ ಹೋಗ್ತಿದ್ದೀರಿ? ಹಾಗೇ ನಿಮ್ಮ ಮನೆಯೆಲ್ಲ ನೋಡ್ತಿದ್ರೆ ಈ furnitures, TV, sofa looks so expensive. Gold medal ತಗೊಂಡು ಏನು ಮಾಡ್ತಿದ್ದೀರಿ ನೀವು? ಇಷ್ಟೊತ್ತು ಅವಳ ತಲೆಯಲ್ಲಿ ಓಡುತ್ತಿದ್ದ ಪ್ರಶ್ನೆಗಳನ್ನು ಕೇಳಿಯೇ ಬಿಟ್ಟಳು. ಮುಂದುವರಿಯುವುದು. ಕತೆ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮುಂದಿನ ಸಂಚಿಕೆಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಖುಷಿ.